ದಿಲ್ಲಿ ಚುನಾವಣೆ ಎದುರಿರುವಾಗ ಬಿಜೆಪಿ ಕಾಂಗ್ರೆಸ್ ಮಧ್ಯೆ ತೆರೆಮರೆಯ ಜುಗಲ್ಬಂದಿ ನಡೀತಾ ಇದೆ ಎಂದು ಕೇಜ್ರಿವಾಲ್ ಹೇಳುತ್ತಿರುವುದೇಕೆ? ಸುಳ್ಳು ಭರವಸೆ ನೀಡುವುದರಲ್ಲಿ ಕೇಜ್ರಿವಾಲ್ನ ರಾಹುಲ್ ಹೋಲಿಸಿರುವುದು ಯಾರಿಗೆ? ರ್ಯಾಲಿಯಲ್ಲಿ ಕೇಜ್ರಿವಾಲ್ ವಿರುದ್ಧದ ರಾಹುಲ್ ತೀವ್ರ ವಾಗ್ದಾಳಿ ಏನನ್ನ ಸೂಚಿಸ್ತಾ ಇದೆ? ಹಿಂದುಳಿದವರು, ದಲಿತರು, ಬುಡಕಟ್ಟು ಜನಾಂಗದವರು ಮತ್ತು ಅಲ್ಪಸಂಖ್ಯಾತರು ತಮ್ಮ ಪಾಲು ಪಡೆಯುವುದನ್ನ ಕೇಜ್ರಿವಾಲ್ ಬಯಸುವುದಿಲ್ಲ ಎಂದು ರಾಹುಲ್ ಏಕೆ ಟೀಕಿಸಿದ್ದಾರೆ? ಇಂಡಿಯಾ ವಿಪಕ್ಷ ಒಕ್ಕೂಟದ ಪಕ್ಷಗಳೆರಡು ಪರಸ್ಪರ ಮುಗಿಬೀಳದೆ ಚುನಾವಣೆಯನ್ನ ನಿಭಾಯಿಸಬಹುದು ಎಂದುಕೊಂಡಿದ್ದವರಿಗೆ ಈ ಬೆಳವಣಿಗೆಗಳು ಅಚ್ಚರಿ ತಂದಿವೆಯೇ? ಇಂಡಿಯಾ ಮೈತ್ರಿಕೂಟದ ಪಕ್ಷಗಳೆರಡು ಇನ್ನು ಬಹುಶಃ ಒಂದಾಗುವ ಸಾಧ್ಯತೆ ಇಲ್ಲ ಎನ್ನುವಂತಹ ಬೆಳವಣಿಗೆಗಳು ಕಾಣಿಸ್ತಾ ಇವೆ. ದಿಲ್ಲಿ ಚುನಾವಣೆಯಲ್ಲಿ ಪರಸ್ಪರ ಎದುರಾಳಿಗಳಾಗಿರುವ ಕಾಂಗ್ರೆಸ್ ಮತ್ತು ಎಎಪಿ ವಿಪಕ್ಷ ಮೈತ್ರಿಕೂಟದ ಭಾಗವಾಗಿದ್ದು ಪರಸ್ಪರ ಎದುರಾಡದೆ ಚುನಾವಣೆ ನಿಭಾಯಿಸಬಹುದು ಎಂಬ ನಿರೀಕ್ಷೆ ಸುಳ್ಳಾಗಿದೆ. ಬಿಜೆಪಿ ಮತ್ತು ಕಾಂಗ್ರೆಸ್ ಮಧ್ಯೆ ತೆರೆಮರೆಯ ಜುಗಲ್ಬಂದಿ ನಡೆದಿದೆ ಎಂದು ಕೇಜ್ರಿವಾಲ್ ಆರೋಪಿಸಿದ್ದಾರೆ. ಕೇಜ್ರಿವಾಲ್ ಕೂಡ ಮೋದಿಯಂತೆ ಸುಳ್ಳು ಭರವಸೆ ನೀಡುತ್ತಾರೆ ಎಂದು ಬಿಜೆಪಿ ಮನಸ್ಥಿತಿಯ ಜೊತೆ ಕೇಜ್ರಿವಾಲ್ ಮನಸ್ಥಿತಿಯನ್ನ ರಾಹುಲ್ ಹೋಲಿಕೆ ಮಾಡಿದ್ದಾರೆ. ಸೋಮವಾರ ರ್ಯಾಲಿಯಲ್ಲಿ ರಾಹುಲ್ ತಮ್ಮ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ ಬೆನ್ನಲ್ಲೇ ಪ್ರತಿಕ್ರಿಯಿಸಿರುವ ಕೇಜ್ರಿವಾಲ್, ದಿಲ್ಲಿ ವಿಧಾನಸಭಾ ಚುನಾವಣೆ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವಿನ ಜುಗಲ್ಬಂದಿಯನ್ನ ಬಯಲು ಮಾಡಿದೆ ಎಂದು ಪ್ರತಿಪಾದಿಸಿದ್ದಾರೆ. ಸೋಮವಾರ ರ್ಯಾಲಿಯಲ್ಲಿ ಮಾತನಾಡಿದ್ದ ರಾಹುಲ್ ಗಾಂಧಿ, ಹಿಂದುಳಿದವರು, ದಲಿತರು, ಬುಡಕಟ್ಟು ಜನಾಂಗದವರು ಮತ್ತು ಅಲ್ಪಸಂಖ್ಯಾತರು ತಮ್ಮ ಪಾಲು ಪಡೆಯುವುದನ್ನ ಕೇಜ್ರಿವಾಲ್ ಬಯಸುವುದಿಲ್ಲ ಎಂದು ಹೇಳಿದರು. ಇದಕ್ಕೆ ಎಕ್ಸ್ ಪೋಸ್ಟ್ನಲ್ಲಿ ಪ್ರತಿಕ್ರಿಯಿಸಿರುವ ಕೇಜ್ರಿವಾಲ್, ರಾಹುಲ್ ಅವರ ಹೇಳಿಕೆಗಳ ಬಗ್ಗೆ ಪ್ರತಿಕ್ರಿಯಿಸುವುದಿಲ್ಲ ಅಂತ ಬರೆದಿದ್ದಾರೆ. ರಾಹುಲ್ ಹೋರಾಟ ಕಾಂಗ್ರೆಸ್ ಅನ್ನು ಉಳಿಸುವುದಾಗಿದೆ, ಆದರೆ ತಾನು ದೇಶವನ್ನು ಉಳಿಸಲು ಹೋರಾಡುತ್ತಿರುವುದಾಗಿ ಅವರು ಬರೆದಿದ್ದಾರೆ. ಕೇಜ್ರಿವಾಲ್ ಪೋಸ್ಟ್ಗೆ ತಕ್ಷಣವೇ ಪ್ರತಿಕ್ರಿಯಿಸಿರುವ ಬಿಜೆಪಿ, ಮೊದಲು ದಿಲ್ಲಿಯ ನಿಮ್ಮ ಸೀಟು ಉಳಿಸಿಕೊಳ್ಳಿ, ದೇಶದ ಬಗ್ಗೆ ಆಮೇಲೆ ಚಿಂತೆ ಮಾಡುವಿರಂತೆ ಎಂದು ಲೇವಡಿ ಮಾಡಿದೆ. ಅದಕ್ಕೆ ಉತ್ತರವಾಗಿ ಬಿಜೆಪಿಯನ್ನ ಟೀಕಿಸಿರುವ ಕೇಜ್ರಿವಾಲ್, ನಾನು ರಾಹುಲ್ ಗಾಂಧಿ ಬಗ್ಗೆ ಒಂದೇ ಒಂದು ಸಾಲು ಹೇಳಿದ್ದಕ್ಕೆ ಉತ್ತರ ಬಿಜೆಪಿ ಕಡೆಯಿಂದ ಬರ್ತಾ ಇದೆ ಎಂದು ವ್ಯಂಗ್ಯವಾಡಿದ್ದಾರೆ. ಬಹುಶಃ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ವರ್ಷಗಳಿಂದ ತೆರೆಮರೆಯಲ್ಲಿ ನಡೆಯುತ್ತಿರುವ ಜುಗಲ್ಬಂದಿಯನ್ನ ದಿಲ್ಲಿ ಚುನಾವಣೆ ಬಹಿರಂಗ ಮಾಡ್ತಾ ಇದೆ ಅಂತ ಅವರು ಟೀಕಿಸಿದ್ದಾರೆ. ಸೋಮವಾರ ರಾಹುಲ್ ಗಾಂಧಿ ದಿಲ್ಲಿಯಲ್ಲಿ ವಿಧಾನಸಭಾ ಚುನಾವಣೆಯ ತಮ್ಮ ಮೊದಲ ರ್ಯಾಲಿಯಲ್ಲಿ ಮೋದಿಯವರನ್ನ ಗುರಿಯಾಗಿಸಿಕೊಂಡರಾದರೂ ಕೇಜ್ರಿವಾಲ್ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು. ದಿಲ್ಲಿಯಲ್ಲಿ ಮಾಲಿನ್ಯ, ಭ್ರಷ್ಟಾಚಾರ ಮತ್ತು ಬೆಲೆ ಏರಿಕೆ ಹೆಚ್ಚುತ್ತಾ ಇದ್ದರೂ ಕೇಜ್ರಿವಾಲ್ ಮೋದಿಯವರ ಪ್ರಚಾರ ಮತ್ತು ಸುಳ್ಳು ಭರವಸೆಗಳ ತಂತ್ರವನ್ನೇ ಅನುಸರಿಸುತ್ತಿದ್ದಾರೆ ಎಂದು ರಾಹುಲ್ ಟೀಕಿಸಿದರು. ದಿಲ್ಲಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಜಾತಿ ಸಮೀಕ್ಷೆ ನಡೆಸುವುದಾಗಿಯೂ ರಾಹುಲ್ ಭರವಸೆ ನೀಡಿದರು. ಶೀಲಾ ದೀಕ್ಷಿತ್ ನೇತೃತ್ವದ ಸತತ ಮೂರು ಅವಧಿಗಳ ಸರ್ಕಾರ ಮಾಡಿದ್ದ ಆ ಕೆಲಸವನ್ನ ನೆನಪಿಸಿಕೊಂಡ ರಾಹುಲ್, ಆ ದಾಖಲೆಯನ್ನ ಶೀಲಾ ದಿಲ್ಲಿಗೆ ಮಾಡಿದ ಕೆಲಸವನ್ನ ಕೇಜ್ರಿವಾಲ್ ಅಥವಾ ಬಿಜೆಪಿ ಸರಿಗಟ್ಟಲು ಸಾಧ್ಯವಿಲ್ಲ ಅಂತ ಪ್ರತಿಪಾದಿಸಿದರು. ಜಾತಿ ಗಣತಿ ಮತ್ತು ಮೀಸಲಾತಿ ಮೇಲಿನ ಶೇಕಡ ಐವತ್ತರ ಮಿತಿ ತೆಗೆದುಹಾಕುವ ಬೇಡಿಕೆ ಬಗ್ಗೆ ಕೇಜ್ರಿವಾಲ್ ತಮ್ಮ ನಿಲುವನ್ನ ಸ್ಪಷ್ಟಪಡಿಸಬೇಕೆಂದು ರಾಹುಲ್ ಗಾಂಧಿ ಒತ್ತಾಯ ಮಾಡಿದರು. ಕೇಜ್ರಿವಾಲ್ ವಿರುದ್ಧ ವಾಗ್ದಾಳಿ ನಡೆಸಿದ ರಾಹುಲ್, ದಿಲ್ಲಿಯನ್ನ ಸ್ವಚ್ಛಗೊಳಿಸುತ್ತೇನೆ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡುತ್ತೇನೆ, ದಿಲ್ಲಿಯನ್ನ ಪ್ಯಾರಿಸ್ ಆಗಿ ಪರಿವರ್ತನೆ ಮಾಡ್ತೇನೆ ಎಂದು ಕೇಜ್ರಿವಾಲ್ ಹೇಳಿದ್ದರು ಎಂಬುದನ್ನು ನೆನಪಿಸಿದರು. ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಕ್ಷ ಇಂಡಿಯಾ ಒಕ್ಕೂಟದ ಭಾಗವಾಗಿವೆ. ಎರಡೂ ಪಕ್ಷಗಳು ದಿಲ್ಲಿಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಒಟ್ಟಾಗಿ ಹೋರಾಡಿದವು. ಆದರೆ ವಿಧಾನಸಭಾ ಚುನಾವಣೆಯಲ್ಲಿ ಪ್ರತ್ಯೇಕವಾಗಿ ಸ್ಪರ್ಧಿಸ್ತಾ ಇವೆ. ಕಾಂಗ್ರೆಸ್ ನೇರವಾಗಿ ಕೇಜ್ರಿವಾಲ್ ವಿರುದ್ಧ ವಾಗ್ದಾಳಿ ನಡೆಸುವುದಿಲ್ಲ ಎಂದು ಮೊದಲು ಭಾವಿಸಲಾಗಿತ್ತು. ಆದರೆ ಈಗ ರಾಹುಲ್ ಗಾಂಧಿ ನೇರವಾಗಿ ಕೇಜ್ರಿವಾಲ್ ವಿರುದ್ಧ ವಾಗ್ದಾಳಿ ನಡೆಸಿದ್ದು ಎಎಪಿಯ ಮುಂದಿನ ನಡೆ ಬಗ್ಗೆ ಕುತೂಹಲ ಮೂಡಿಸಿದೆ.
ಈ ನಡುವೆ ಮತದಾರರಿಗೆ ಬಿಜೆಪಿ ಆಮಿಷವೊಡ್ಡುತ್ತಿದೆ ಎಂದು ಕೇಜ್ರಿವಾಲ್ ಆರೋಪಗಳನ್ನು ಮುಂದುವರೆಸಿದ್ದಾರೆ. ದಿಲ್ಲಿಯ ಎರಡು ಕಾಲೋನಿಗಳಲ್ಲಿ ಮತಗಳಿಗಾಗಿ ಬಿಜೆಪಿ ಚಿನ್ನದ ಸರಗಳನ್ನು ವಿತರಣೆ ಮಾಡಿದೆ ಎಂದು ಅವರು ಆರೋಪಿಸಿದ್ದಾರೆ. ಬಿಜೆಪಿ ಅನ್ಯಾಯದ ವಿಧಾನಗಳನ್ನು ಅನುಸರಿಸ್ತಾ ಇದೆ. ಮತಗಳನ್ನು ಖರೀದಿಸಲು ಜಾಕೆಟ್ಗಳು, ಶೂಗಳು, ಸೀರೆಗಳು, ಹಣವನ್ನೂ ಹಂಚ್ತಾ ಇದೆ ಎಂದು ಹೇಳಿದ್ದಾರೆ. ಯಾವುದೇ ಸಂದರ್ಭದಲ್ಲೂ ಮತಗಳನ್ನ ಮಾರಿಕೊಳ್ಬೇಡಿ ಅಂತ ಅವರು ಮತದಾರರಲ್ಲಿ ಮನವಿ ಮಾಡಿದ್ದಾರೆ. ಬಿಜೆಪಿ ಈಗ ಸಾರ್ವಜನಿಕರಿಗೆ ಚಿನ್ನದ ಸರಗಳನ್ನ ವಿತರಿಸಲು ಪ್ರಾರಂಭಿಸಿದೆ. ಬಿಜೆಪಿ ನಾಯಕರು ದಿಲ್ಲಿ ಜನರ ಮತಗಳನ್ನು ಖರೀದಿಸುವುದಾಗಿ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ ಎಂದು ಕೇಜ್ರಿವಾಲ್ ಟೀಕಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.